ಈ ಒಂದು ಇವತ್ತು ಸಂತೋಷ ಆಗುತ್ತೆ. ತಾವರೆಕೆರೆ ಗ್ರಾಮ ಪಂಚಾಯತಿ ಒಂದು ಮಾದರಿ ಗ್ರಾಮ ಪಂಚಾಯತಿ. ಅದಕ್ಕೆ ಕಾರಣಭೂತರು ನಮ್ಮ ಬೆಂಡಿಗಾನಹಳ್ಳಿ ಕುಟುಂಬದವರು. ಬಚ್ಚೇಗೌಡರ ಆದಿಯಾಗಿ ಹಿಂದೆ ಈ ಒಂದು ತಾವರೆಕೆರೆ ಗ್ರಾಮದಲ್ಲಿ ಏನೇ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಾಗಿದ್ರೆ ಅದು BN ಬಚ್ಚೇಗೌಡರ ಒಂದು ನೇತೃತ್ವದಲ್ಲಿ. ಒಂದು ಹೈಸ್ಕೂಲ್ ಬಿಲ್ಡಿಂಗ್ ಆಗ್ಬೋದು, ಪಂಚಾಯತಿ ಬಿಲ್ಡಿಂಗ್ ಆಗ್ಬೋದು, ಒಂದು ಕುಡಿಯೋ ನೀರು ವ್ಯವಸ್ಥೆ ಆಗ್ಬೋದು, ಪ್ರತಿಯೊಂದು ಅಂಗನವಾಡಿ ಕೇಂದ್ರ ಆಗ್ಬೋದು, ಒಂದು ಹಾಸ್ಟೆಲ್ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಡವರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಒಂದು 4-5 ಕೋಟಿ ಖರ್ಚು ಮಾಡಿ ಇವತ್ತು ನ್ಯಾಷನಲ್ ಹೈವೇಲಿ ಯಾರಾದ್ರೂ ಮಾಡಿದ್ರೆ ಇಡೀ ಹೊಸಕೋಟೆ ತಾಲೂಕಲ್ಲಿ ಆ ಕೀರ್ತಿ ಬಚ್ಚೇಗೌಡರ ಕುಟುಂಬಕ್ಕೆ ಸೇರ್ಬೇಕು. ಯಾಕಂದ್ರೆ ಇವತ್ತು ಆ ಜಾಗದ ಬೆಲೆನೇ ಮುಕ್ಕಾಲು ಎಕರೆ ಇವತ್ತು 5ರಿಂದ 10 ಕೋಟಿ ರೂಪಾಯಿ. ಅಂತ ಒಂದು ಜಾಗದಲ್ಲಿ ಸನ್ಮಾನ್ಯ ಬಚ್ಚೇಗೌಡರು, ನಾನು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದೆ ಅವತ್ತು, ಆ ಒಂದು ಜಾಗನ ಗುರುತಿಸಿ ಇವತ್ತು 4-5 ಕೋಟಿ ಕೊಟ್ಟು ಅಲ್ಲಿ ಇವತ್ತು ಒಂದು ಹಾಸ್ಟೆಲ್ ಬಿಲ್ಡಿಂಗ್ ಮಾಡಿದ್ದಾರೆ. ಯಾಕೆ ಹೇಳ್ತೀನಿ ಅಂತಂದ್ರೆ, ಯಾರ್ಯಾರೋ ನಾವು ಏನೇನೋ ಮಾಡಿದ್ವಿ ಅಂತ ಹೇಳ್ಕೊಂಡು ಹೋದ್ರು ಹಿಂದೆ ಅಲ್ಲ. ಈ ಊರ್ಗ, ಈ ಗ್ರಾಮಕ್ಕೆ, ಈ ಗ್ರಾಮ ಪಂಚಾಯತಿಗೆ ಯಾರಾದ್ರೂ ಮಾಡಿದ್ರೆ ಅದು ಬೆಂಡಿಗಾನಹಳ್ಳಿ ಕುಟುಂಬ, ಬಚ್ಚೇಗೌಡರು ಹಾಗೂ ಶರತ್ ಬಚ್ಚೇಗೌಡರು. ಇವತ್ತು ಆ ಒಂದು ಇವತ್ತಲ್ಲಿ ನೂರಾರು ಜನ ಇವತ್ತು ರಾಯಚೂರು ಇರ್ಬೋದು, ಗುಲ್ಬರ್ಗ ಇರ್ಬೋದು, ಎತ್ತೆತ್ತರ ಬಡವ್ರ ಮಕ್ಕಳೆಲ್ಲ ಬಂದು ಹಾಸ್ಟೆಲ್ ಬಿಲ್ಡಿಂಗ್ ಅಲ್ಲಿ ಇವತ್ತು ವಿದ್ಯಾಭ್ಯಾಸ ಮಾಡ್ತಾವ್ರೆ. ಇಲ್ಲಿ ಬರ್ತಕ್ಕಂಥ ಕೂಲಿ ಕೆಲಸಕ್ಕೆ ಬರ್ತಕ್ಕಂಥ ಮಕ್ಕಳು ಸ್ಕೂಲ್ಗೆ ಒಂದು ಸರ್ಕಾರ ಪ್ರತಿಯೊಬ್ಬರಿಗೂ ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳಿದ್ದ ಅಲ್ಲಿ ಒಂದು ಹಾಸ್ಟೆಲ್ ಸೇರಿಸಿ ಅವ್ರಿಗೆ ಊಟದ ವ್ಯವಸ್ಥೆ, ವಿದ್ಯಾಭ್ಯಾಸದ ವ್ಯವಸ್ಥೆ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಅಲ್ಲಿ ಒಂದು ಇದು ಮಾಡಿಕೊಟ್ಟಿದ್ದಾರೆ. ಇವತ್ತು ನಿಜವಾಗೂ ನಾವು ಮೊನ್ನೆ ಒಂದ್ಸಾರಿ ಆಗಸ್ಟ್ 15ಗೆ ಸುಮಾರು ಅಲ್ಲಿ ಇನ್ನೂ ಒಂದು ನಮ್ಗೆ ಕೇಳ್ಪಟ್ಟೆ, ತಂದೆ ತಾಯಿ ಇಲ್ಲದ ಮಕ್ಕಳು ಸಮೇತ ಅವ್ರಿಗೆ ತಂದೆ ಇಲ್ಲ ತಾಯಿ ಇಲ್ಲ ಅಂತವ್ರು ಕೂಡ ಇವತ್ತು ಅಲ್ಲಿ ಮಕ್ಕಳು ಹಾಸ್ಟೆಲ್ ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಕಾರಣಭೂತರು ಸನ್ಮಾನ್ಯ BN ಬಚ್ಚೇಗೌಡರು ಹಾಗೂ ಶರತ್ ಬಚ್ಚೇಗೌಡರು. ಒಂದೊಂದೇ ಹೇಳಕ್ ಹೋದ್ರೆ ಈ ಪಂಚಾಯತಿ ಇತಿಹಾಸದಲ್ಲಿ ಯಾರಾದ್ರೂ ಏನಾದ್ರೂ ಕಾಳಪ್ಪನಹಳ್ಳಿಗಾಗ್ಬೋದು, ಎತ್ತಕ್ಕಿಗಾಗ್ಬೋದು, ಮಂಚಪ್ಪನಹಳ್ಳಿಗಾಗ್ಬೋದು, ಇವತ್ತು ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟು ಈ ಭಾಗದಲ್ಲಿ ಈ ಒಂದು ಓಲ್ವೋ ಕಾರ್ಖಾನೆ 1996-97ರಲ್ಲೇ ಸನ್ಮಾನ್ಯ ಬಚ್ಚೇಗೌಡರು ದೂರ ದೃಷ್ಟಿ ಇಟ್ಕೊಂಡು ಈ ಭಾಗಕ್ಕೆ ಒಂದು ಕಂಪನಿ ತಂದ್ಕೊಟ್ರು. ಇವತ್ತು ಆ ಕಂಪನಿಯಿಂದ ಸಾವಿರಾರು ಜನ ಉದ್ಯೋಗಿಗಳು ಇವತ್ತು ತಾವರೆಕೆರೆ ಇಷ್ಟು ಇಂಪ್ರೂವ್ ಆಗ್ಬೇಕಾದ ಕಾರಣ ಆ ಒಂದು ಓಲ್ವೋ ಕಂಪನಿಯಿಂದ. ಪ್ರತಿಯೊಂದು ಸಾರಿನೂ ಬಚ್ಚೇಗೌಡರು ಹೇಳೋರು, ನೋಡ್ರಿ ಅದೊಂದು ಕಂಪನಿ ಬರುತ್ತೆ, ಅದ್ರಲ್ಲಿ ಏನು ಗಲಾಟೆ ಮಾಡಬೇಡ್ರಿ, ಆ ಕಂಪನಿಯಿಂದ ನಿಮ್ಗೆಲ್ಲ ಜಮೀನೆಲ್ಲ ಬೆಲೆ ಬರ್ತದೆ, ಯಾರು ಜಮೀನ್ ಮಾರಬೇಡ್ರಿ, ಜಮೀನ್ ಇಟ್ಕೊಳ್ರಿ, ಕೋಟ್ಯಾಂತರ ರೂಪಾಯಿ ಆಗ್ತದೆ ಅಂತ ಹೇಳ್ತಾ ಇದ್ರು ಯಾವಾಗೆಲ್ಲ ಒಂದು 10-15 ವರ್ಷದಿಂದ. ಇವತ್ತು ಅದೇ ರೀತಿ ಹಂಗೆ ಆಗಿದೆ. ಇವತ್ತೇನಾದ್ರೂ ಈ ತಾವರೆಕೆರೆ ಪಂಚಾಯತಿ ಈ ಮಟ್ಟಕ್ಕೆ ಇವತ್ತು ಸುಮಾರು ಕೋಟ್ಯಾಂತರ ರೂಪಾಯಿ ಕೆಲಸ ಕಾರ್ಯ ಪಂಚಾಯತಿ ವತಿಯಿಂದಲೇ ಮಾಡ್ಬೇಕಂದ್ರೆ ಆ ಕೀರ್ತಿನೂ ಸಹ ಬೈ ಶ್ರೀಮಾನ್ BN ಬಚ್ಚೇಗೌಡರು ಸಲ್ಲಬೇಕು.
ಯಾಕೆಪ್ಪ ಅಂತಂದ್ರೆ ಇವತ್ತು 2000ದಿಂದ 3000 ಜನ ಅಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ ವೋಲ್ವೋ ಕಂಪನಿಯಲ್ಲಿ. ಅದೇ ಆಗಿ ತಂದೆಯಂತೆ ಮಗನೂ ಸಹ ಇವತ್ತು ಇಲ್ಲಿ ಇನ್ನೂ 1,000 ಎಕರೆ, 1,000 ಎಕರೆ ಅಕ್ವಿಜೇಷನ್ ಆಗ್ತಾ ಇದೆ. ಎಲ್ಲಿ? ತಾವರೆಕೆರೆ ಪಂಚಾಯತಿ ವ್ಯಾಪ್ತಿಯಲ್ಲಿದೆ. ಅಲ್ಲೂ ಸುಮಾರು ಒಂದು 8,000 ಜನ ಇಂದ 10,000 ಜನಕ್ಕೆ ಉದ್ಯೋಗ, ದೂರದೃಷ್ಟಿ ಅದು. ಇವತ್ತು ಅದು ಬಂದ್ರೆ ಸಿಟಿ ಏನು ಅವಶ್ಯಕತೆ ಇಲ್ಲ ನಮ್ಗೆ, ತಾವರೆಕೆರೆನೇ ಸಿಟಿ ಆಗ್ತದೆ. ಸಿಟಿಗೆ ನಾವೆಲ್ಲೋ ಬೆಂಗಳೂರಿಗೆ ಹೋಗೋ ಅವಶ್ಯಕತೆ ಇಲ್ಲ, ತಾವರೆಕೆರೆನೇ ಬೆಂಗಳೂರು. ಇವೆಲ್ಲ ಮಾಡ್ಬೇಕಂದ್ರೆ ನಾನೇನೋ ಬಂದ್ಬಿಟ್ಟು ಉದ್ಯೋಗ MLA ಆಗ್ಬಿಟ್ಟು ಸುಮ್ಮನೆ ಏನೋ ಒಂದು ಅಷ್ಟು ಕಾಂಕ್ರೀಟ್ ಹಾಕೊಂಡು ಹೋಗ್ಬಿಟ್ಟು ಚರಂಡಿ ಮಾಡ್ಬಿಟ್ರೆ ಅಲ್ಲ ಅಭಿವೃದ್ಧಿ ಕಾರ್ಯ. ಇವತ್ತು ಇಂಥ ಕಾರ್ಯಗಳು ಮಾಡಿರತಕ್ಕಂಥ ಇದ್ದಕ್ಕೆ ಇವತ್ತು ಸನ್ಮಾನ್ಯ ಬಚ್ಚೇಗೌಡರು, ಶರತ್ ಬಚ್ಚೇಗೌಡರು ಯಾವುದು ಇದರಲ್ಲಿ ಬೈ ಎಲೆಕ್ಷನ್ ಗೆಲ್ಲಕ್ಕಾಗಿದ್ದು. ಯಾಕೆ ಹೇಳಿ? ಅವರು ಮಾಡ್ತಕ್ಕಂಥ ಕೆಲಸ ಕಾರ್ಯ ಜನ ಮೆಚ್ಚಿದ್ದಾರೆ. ಆ ಒಂದು ಉದ್ದೇಶದಿಂದ ಇವತ್ತು ಕಾಂಗ್ರೆಸ್ ಅಲ್ಲೂ ಅಷ್ಟೇ ಸನ್ಮಾನ್ಯ ಸಿದ್ದರಾಮಯ್ಯನವರು ಇರ್ಬೋದು, DK Shivakumar ಅಣ್ಣವ್ರು ಇರ್ಬೋದು, ಇವತ್ತು ಅವರನ್ನ ಶರತ್ ಬಚ್ಚೇಗೌಡರ ಕಂಡ್ರೆ ಅಷ್ಟೇ ಪ್ರೀತಿ ವಿಶ್ವಾಸ. ಅವರು ಅದೇ ರೀತಿಯಾಗಿ ಈ ರಾಜ್ಯದ ಉತ್ತುಂಗಕ್ಕೂ ಇನ್ನೂ ಹೆಸರು ಮಾಡ್ತಾರಂತ ನಾವ್ ಹೇಳೋದಲ್ಲ, ಟಿವಿಗಳಲ್ಲಿ ಜನನೇ ಮಾತಾಡ್ತಾರೆ.